ಒಂದನೇ ಸ್ಟೋರ್ ಅಂತ ಹೇಳಿದ್ರಿ, ಅದರಲ್ಲಿ ಇದು ಥರ್ಡ್ ಸ್ಟೋರ್ ನಾನು ಇನಾಗ್ರೇಟ್ ಮಾಡ್ತಿರೋದು. ಸೊ ತುಂಬಾ ಖುಷಿ ಆಗ್ತಿದೆ. ಒಂದು ಫಸ್ಟ್ ಸ್ಟೋರ್ ಬಂದು ಮಂಡ್ಯದಲ್ಲಿ, ಆ್ಯಂಡ್ ಸೆಕೆಂಡ್ ಸ್ಟೋರ್ ನಮ್ಮ ಏರಿಯಾ ರಾಜರಾಜೇಶ್ವರಿ ನಗರಲ್ಲಿ, ಆ್ಯಂಡ್ ಇದು ಥರ್ಡ್ ಸ್ಟೋರ್ ನಾಗರಬಾವಿಲಿ ನಾನು ಬಂದು ಉದ್ಘಾಟನೆ ಮಾಡ್ತಿರೋದು. ಖುಷಿ ಆಗುತ್ತೆ. ಇಷ್ಟು ಅಂದ್ರೆ ಮಲಬಾರ್ ತುಂಬಾ ಚೆನ್ನಾಗಿ ಬೆಳೀತಿದೆ. ಆ್ಯಂಡ್ ಅಲ್ಲೇ ಗೊತ್ತಾಗುತ್ತೆ ಅವ್ರಿಗೆ ಇರುವಂತ ಕ್ಲೈಂಟ್ಸ್ ಎಷ್ಟು ಇಷ್ಟಪಡ್ತಾರೆ, ಅವರ ಸರ್ವಿಸ್ ಎಷ್ಟು ಇಷ್ಟಪಡ್ತಾರೆ ಆ್ಯಂಡ್ ಕಲೆಕ್ಷನ್ಸ್. ಸುಮ್ಮನೆ ಇಷ್ಟೊಂದು ಈ ಬ್ರ್ಯಾಂಡ್ಗೆ ಎಲ್ಲ ಕಡೆ ಸ್ಟೋರ್ ಮಾಡೋದಕ್ಕೆ it's impossible. So ಇಷ್ಟು ಇಷ್ಟಪಟ್ಟು ಪ್ರತಿಯೊಂದು ಕಡೆ ಅವರ ಒಂದು ಸ್ಟೋರ್ ಬರ್ತಿದೆ ಅಂದಾಗ ಡೆಫಿನೆಟ್ಲಿ ಪ್ರತಿಯೊಬ್ಬರಿಗೂ ಅವರ ಒಂದು ಸರ್ವಿಸ್ ಆ್ಯಂಡ್ ಕಲೆಕ್ಷನ್ಸ್ ತುಂಬಾನೇ ಇಷ್ಟ ಆಗಿದೆ. ಹೀಗೆ I think Malabar ಟೀಮ್ಗೆ ನಾನು ಕಂಗ್ರ್ಯಾಚುಲೇಷನ್ಸ್ ಹೇಳ್ತಾ, keep rocking, keep going like this. And ಮತ್ತಷ್ಟು ಸ್ಟೋರ್ಸ್ಗಳು ನಮ್ಮ ಬೆಂಗಳೂರಲ್ಲಿ ಬರಲಿ, ನಮ್ಮ ಕರ್ನಾಟಕದಲ್ಲಿ ಬರಲಿ. ಆ್ಯಂಡ್ ಮಿಸ್ ಮಾಡದೆ ಯಾವಾಗಲೂ ಹೇಳ್ತಿರ್ತೀನಿ, ಪ್ಲೀಸ್ do invite me ಅಂತ. So I'm very, very happy to be here and thank you so much for the invite. And as always, ನಿಮ್ಮ ಕಲೆಕ್ಷನ್ಸ್ ನಂಗೆ ತುಂಬಾನೇ ಇಷ್ಟ. Yeah, all the very best ನಿಮ್ಗೆಲ್ರಿಗೂ. ಆ್ಯಂಡ್ ಇವ್ರು ಬಂದು ಈ ಒಂದು ಬಿಲ್ಡಿಂಗ್ನ ಓನರ್ ಅಂತೆ, ಅವ್ರಿಗೂ ಕೂಡ ಒಳ್ಳೇದಾಗ್ಲಿ. ಆ್ಯಂಡ್ ಈ ಜಾಗದಲ್ಲಿ ಭಗವಂತ ಎಷ್ಟು ನಿಮ್ಗೆ ಒಳ್ಳೊಳ್ಳೆ ಪ್ರಾಫಿಟ್ ಸಿಗುತ್ತೋ ನಿಮ್ಗೂ ಸಿಗ್ಲಿ, ತಗೊಳ್ಳೋರ್ಗೂ ಅಷ್ಟೇ ಚೆನ್ನಾಗಿ ತುಂಬಾ ಚೆನ್ನಾಗಿ ಆಗ್ ಬರ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಕೇಳ್ಕೊಳ್ತೀನಿ. ಆ್ಯಂಡ್ ಎಲ್ರಿಗೂ ಅಡ್ವಾನ್ಸ್ ಆಗಿ happy Ugadi.
Thank you, same to you madam.
And Ramzan ಕೂಡ ಅಷ್ಟೇ, ಪ್ರತಿಯೊಬ್ಬರಿಗೂ ರಂಜಾನ್ ಹಬ್ಬದ ಶುಭಾಶಯಗಳು ಇನ್ ಅಡ್ವಾನ್ಸ್. ಎಲ್ಲ ಹಬ್ಬ ನಮ್ಮ ಹಬ್ಬನೇ. ಸೊ ಪ್ರತಿಯೊಬ್ರು ಬಂದು ಇಲ್ಲಿ ಶಾಪಿಂಗ್ ಮಾಡಿ, ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ ಆ್ಯಂಡ್ ಒಳ್ಳೆ ಸರ್ವಿಸ್ ಕೂಡ ಕೊಡ್ತಾರೆ ಆ್ಯಂಡ್ ಒಳ್ಳೆ ಪ್ರೈಸ್ ಕೂಡ ನಿಮಗೆ ಕೊಡ್ತಾರೆ. ಸಿಲ್ವರ್ ಆಫರ್ಸ್ ಅಲ್ಲಿ ಇದೆ ಅಂತೆ. So please come and buy your favourite gold, diamond and silver. Thank you so much once again. And yeah, ತುಂಬಾ ಖುಷಿ ಆಯ್ತು. ಇನ್ಫ್ಯಾಕ್ಟ್ ಆಚೆ ನೋಡಿದ ತಕ್ಷಣ ನನಗೆ ಪ್ರತಿ ಬಾರಿ ಹೇಳೋದು ಒಂದೇ, ನಾನು ಒಂಥರ ಖುಷಿ ಕೊಟ್ಟು ಸರ್ಪ್ರೈಸ್ ಯಾವಾಗಲೂ ಆಗುತ್ತೆ ಅಷ್ಟು ಜನ ಅಭಿಮಾನಿಗಳನ್ನ ನೋಡೋದಕ್ಕೆ. ಇಲ್ಲಿಂದಾನೇ ಅವ್ರಿಗೆಲ್ರಿಗೂ ನಾನು ಹೃತ್ಪೂರ್ವಕ ವಂದನೆಗಳು ತಿಳಿಸ್ತೀನಿ. And yes, I have to go there and have to address them. ನನಗೆ ಹೋಗೋದಕ್ಕೆ ಪರ್ಮಿಷನ್ ಕೊಟ್ರೆ ನೀವು, ನಾನು ಇವಾಗ ಅಲ್ಲಿಗೆ ಹೋಗ್ತೀನಿ. ಯಾ, ಖಂಡಿತವಾಗ್ಲೂ.
Madam, ಇನ್ನು 10 ವರ್ಷ ಅಂತ ಹೇಳಿದ್ರಿ, ಇನ್ನೂ 10 ವರ್ಷ ರಿಪ್ಲೇಸ್ಮೆಂಟ್ ಇಲ್ಲ ಬಿಡಿ, ನೀವೇ ಇರ್ತೀರಾ.
10 ವರ್ಷ ಅಲ್ಲ, 13 ವರ್ಷ.
ಹಾಂ, ಓಕೆ, ಸಾರಿ, ಇನ್ನೂ 13 15 ವರ್ಷದ ಇರ್ತೀರಾ.
ಗಾಡ್ಸ್ ಗ್ರೇಸ್, ಆಚೆ ನಿಂತಿದಾರಲ್ಲ ಅವ್ರ ಆಶೀರ್ವಾದ ಅಷ್ಟೇ. ಆ್ಯಂಡ್ ನಿಮ್ಮ ಇಲ್ಲಿ ಮಾಧ್ಯಮದವ್ರಿಗೆಲ್ರಿಗೂ thank you so much. ಪ್ರತಿಯೊಂದು ಕಡೆ ಹೋದಾಗೆಲ್ಲ ನಿಮ್ಮ ಒಂದು ಸಪೋರ್ಟ್ ಆ್ಯಂಡ್ ನಿಮ್ಮ ವಿಶಸ್ ಯಾವಾಗಲೂ ಇರುತ್ತೆ. Thank you so much.
So ನಿಮಗೆ 41ನೇ ಸ್ಟೋರ್.